ಅಂತ ಪ್ರಯತ್ನ. ಸೊ ನೀವು ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಅವ್ರು ಯಾವಾಗಲೂ ರೆಡಿನೇ ಇರ್ತಾರೆ. ಈ ಹಿಂದೆ ಅವ್ರು ಸಿನಿಮಾಗೆ ಬಂದು ಫಸ್ಟ್ ಕ್ಲಾಪ್ ಮಾಡಿದ್ದಾರೆ ಅಂದ್ರೆ, ಸೊ ಆಫ್ಟರ್ ಈ ಇನ್ಸಿಡೆಂಟ್ ಎಲ್ಲ ಆದ್ಮೇಲೆ ಒಂದು ಭೇಟಿ ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳಿದ್ರಿ. ಸಿನಿಮಾ ಯಾವಾಗ ತೋರಿಸ್ಬೋದು ಮ್ಯಾಮ್? ಸಿನಿಮಾ ಎಲ್ಲಿವರೆಗೂ ಬಂದಿದೆ?
ಸಿನಿಮಾ ಬಿಡುಗಡೆಗೆ ಬಂದಿದೆ, ಆಗಸ್ಟಲ್ಲಿ ತೆರೆಗೆ ಬರುತ್ತೆ.
ಓಕೆ.
ನಾವು ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ಅವರ ವೈಯಕ್ತಿಕ ಬದುಕಿನ ನಡುವೆ ನಾವು ಸ್ವಲ್ಪ ಮೂಗು ತೂರಿಸೋದು ಸ್ವಲ್ಪ ಕಷ್ಟ ಆಗತ್ತೆ. ಅದು ನಮಗೆ ಬೇಡ, ಬೇಡದಿರೋ ವಿಚಾರ ಅದು. ಅವ್ರವ್ರು ಇದು ಮಾಡ್ಕೋತಾರೆ. ನನ್ನ ಮಟ್ಟಿಗೆ ಹೇಳೋದಾದರೆ ಕೇಳ್ಕೊಂಡ್ವಿ. ಅವರಿಗೆ ಸಮಯದ ಅಭಾವನೂ ಇದೆ ಒಂದು. ಆಮೇಲೆ ಈಗಿರುವ ಒಂದು ಸಿಚುವೇಶನಲ್ಲಿ ಅವರು ಏನನ್ನು ತಗೊಳ್ಳೋ ಇದರಲ್ಲಿ ಇಲ್ಲ ಅಂತ ಅನ್ಕೋತೀನಿ. ಮತ್ತು ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಒಂದು ಯಾವಾಗಲೂ ನಮ್ಮ ಹೆಜ್ಜೆಯನ್ನು ನಾವೇ ಇಡಬೇಕು. ಬೇರೆಯವ್ರು ಇದ್ದಾರೆ ಅಥವಾ ಬೇರೆಯವ್ರು ಇದ್ದಾರೆ ಬೇರೆಯವ್ರು ಇದ್ದಾರೆ ಅಂತ ನಾವಿಟ್ಟಾಗ ನಾವು ತಪ್ಪು ಹೆಜ್ಜೆ ಇಡ್ತೀವಿ. ನಮ್ಮ ಹೆಜ್ಜೆನ ನಾವಿಟ್ಟಾಗ ಅದು ತಪ್ಪೋ ಸರಿನೋ ನಾವು ಅದನ್ನು ಮುನ್ನಡೆಸ್ಕೊಂಡು ಹೋಗೋ ಶಕ್ತಿನ ಆ ಭಗವಂತ ನಮಗೆ ಕೊಡ್ತಾನೆ. ಆ ಭಗವಂತನಲ್ಲಿ ನಾನು ಇವತ್ತಿನವರೆಗೂ ಕೇಳ್ಕೊಂಡಿದ್ದೆ, ನಮ್ಮ ಮನೆಯವರಿಲ್ಲ, ನನ್ನ ಜೊತೆಗೆ ನೀನು ನಿಲ್ಲಬೇಕು ಪರಮಾತ್ಮ ಅಂತಲೇ ನಾನು ಇವತ್ತಿಗೂ ನನ್ನ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಡೈರೆಕ್ಟ್ರು ನನಗೆ ಏನು ಇಷ್ಟರವರೆಗೆಲ್ಲ ಕೇಳಿದ್ದೀರಾ, ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಎಷ್ಟೇ ಅಡೆತಡೆಗಳು ಬಂದ್ರೂ ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಅಕ್ಕ ಹೆದರಬೇಡಿ, ಅಕ್ಕ ಹೆದರಬೇಡಿ, ಇಷ್ಟೇ ಅವರ ಸ್ಲೋಗನ್ನು. ಅಕ್ಕ ಹೆದರಬೇಡಿ, ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿರಿ ಆರಾಮಾಗಿರಿ. ಐದು ವರ್ಷ ಆಯಿತು, ಆರು ವರ್ಷ ಆಯಿತು, ಹೇಗಪ್ಪ ಹೇಗಪ್ಪ ಅಂತಿರುವಾಗ ಒಂದು ದಿನ ನಮಗೂ ಒಳ್ಳೆ ದಿನ ಬರತ್ತೆ, ನಮಗೂ ಒಂದು ಒಳ್ಳೆ ದಿನ ಬರತ್ತೆ ಅಂತ ನನಗೆ ತುಂಬ ಧೈರ್ಯ ತುಂಬಿಕೊಂಡು ತುಂಬಿಸಿ ಇವತ್ತು ಕರ್ಕೊಂಬಂದಿದ್ದಾರೆ. ಆಮೇಲೆ ಮತ್ತೊಂದು ವಿಚಾರ, ನನ್ನ ಒಂದು ತುಂಬ ತೊಂದರೆಗಳು ತುಂಬ ಅಡೆತಡೆಗಳು ಇರುವಾಗ ಆಕಾಶ ಆಡಿಯೋ ಗೋಪಾಲಣ್ಣ ಅಂತೇಳಿ ನನಗೆ ಒಂದು ಶಕ್ತಿಯಾಗಿ, ಅಂದರೆ ನನಗೆ ಗೊತ್ತಿಲ್ಲದಿರೋ ವಿಷಯಗಳನ್ನು ಕೇಳಿದಾಗ ಹೇಳ್ಕೊಂಡು ಕೇಳಿಕೊಂಡು ಇವತ್ತಿನವರೆಗೆ ನನ್ನನ್ನು ಮುನ್ನಡೆಸ್ಕೊಂಡು ಕರ್ಕೊಂಬಂದಿದ್ದಾರೆ. ಇವತ್ತು ಆರ್ಟ್ ಆ್ಯಂಡ್ ಆಡಿಯನ್ಸ್ ಸಂಸ್ಥೆ ಅಣ್ಣ ಎಲ್ಲಿದ್ದಾರೆ? ಹಾಂ ಅಣ್ಣ ನಮಸ್ತೆ ಅಣ್ಣ, ದಯವಿಟ್ಟು ಈ ಮೂಲಕ ನಿಮಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ವೆಂಕಟೇಶ್ ಅಣ್ಣ ಅಂತೇಳಿ, ಕೆ ಟಿ ಸಿ ವೆಂಕಟೇಶ್ ಅವರು. ನಾನು ಒಂದಿಷ್ಟು ವಿಚಾರಗಳನ್ನು ಮಾಡಿದಾಗ ಅಣ್ಣನ ಹತ್ರ ಕೇಳಿಕೊಂಡೆ, ಈಗ ಏನು ಮಾಡೋದಣ್ಣ, ಈಗ ಸಿನಿಮಾ ರಿಲೀಸಿಗೆ ಹೋಗಬೇಕು, ನಾನು ಯಾವ ರೀತಿ ಹೋಗಬೇಕು ಅಂತ ಕೇಳ್ಕೊಂಡಾಗ ಒಂದು ವ್ಯಕ್ತಿಯನ್ನು ಚೂಸ್ ಮಾಡ್ತಾರೆ. ಆ ವ್ಯಕ್ತಿಯವರು ಯಾರು ಕೇಳಿದರೆ ಟಿ ಸಿ ವೆಂಕಟೇಶ್ ಅವರು. ಅವರ ಸಂಸ್ಥೆಗೆ ನಾವು ಹೋಗಿ ಎಲ್ಲ ಈಗ ಸತತವಾಗಿ ಮೂರು ನಾಲ್ಕು ತಿಂಗಳಿಂದ ಸತತವಾಗಿ ಮೀಟಿಂಗ್ಗಳು, ಮಾತುಗಳು ಎಲ್ಲ ಆಗಿ ಅವರ ಸಂಸ್ಥೆಯ ಮೂಲಕ ನಮ್ಮ ಸಿನಿಮಾವನ್ನು ಹೊರಗೆ ತರ್ತಾ ಇದ್ದೀವಿ. ಅಣ್ಣ ದಯವಿಟ್ಟು ವೇದಿಕೆಗೆ ಬನ್ನಿ ಅಣ್ಣ.
ಮೇಡಮ್, ಇವಾಗ.
ನೀನಾಸಮಲ್ಲಿ ಕ್ಯಾಂಟೀನ್ ಚೆನ್ನಾಗಿ ನಡೀತಾ ಇದೆಯಾ?
ಹಾಂ ಅಣ್ಣ, ನಾವು ಬಿಟ್ಟು ಸುಮಾರು ಹಾಂ ನಾವು ಬಿಟ್ವಿ, ನಾವು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಬಿಟ್ಟಿದ್ವಿ.
ಬಿಟ್ಟಾಗೋಯ್ತಾ?
ಈಗ
ಲಾಸ್ಟ್ ಟೈಮ್ ಒಂದ್ಸರಿ ಕಂಠೀರವ ಸ್ಟುಡಿಯೋ ನೀವು ಬಂದಾಗ ದರ್ಶನ್ ಅವ್ರು ಬಂದಿದ್ರಲ್ಲ.
ಹಾಂ ಹೌದು, ಬಂದಿದ್ರು.
ಕ್ಲಿಯರ್.
ನಮ್ಮ ಹಾಂ ಬಂದಿದ್ರು.
ಗುರುಗಳೇ, ಅವತ್ತೊಂದು ಮಾತು ಹೇಳಿದ್ರು, ಆ, ಏನಂದ್ರೆ ಸಿನಿಮಾ ಮುಹೂರ್ತದ ಸಮಯದಲ್ಲಿ ನಿಮ್ಮ ಮಗ ಅನ್ಕೊಳ್ಳಿ, ನನಗೆ ಏನೇ ಸಮಸ್ಯೆಗಳು ಬಂದಾಗ ಕೇಳಿ ಅಂತ. ಫಿನಾನ್ಷಿಯಲ್ ಸಮಸ್ಯೆ ಅಂತ ಬಂದೇ ಇರುತ್ತೆ. ಸೊ ನಿಮ್ಮ ಮಾತುಗಳಲ್ಲಿ ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ. ಯಾವತ್ತಾದ್ರೂ ಡಿ ಬಾಸ್ನ ನಿಮ್ಮ ಸಿನಿಮಾಗೆ ಫಿನಾನ್ಷಿಯಲ್ ವಿಚಾರಕ್ಕೆ ಸಂಪರ್ಕ ಮಾಡಿದ್ದುಂಟಾ, ಸಹಾಯ ಕೇಳಿದ್ದುಂಟಾ ತಾಯಿಯಾಗಿ?
ಖಂಡಿತ ಇಲ್ಲ ಮೇಡಮ್. ಈ ವಿಚಾರವನ್ನ ನಿರ್ವಿಕಾರವಾಗಿ ನಾನು ಇದನ್ನ ತಳ್ಳಿ ಹಾಕ್ತೀನಿ. ಯಾಕೆ ಅಂತಂದ್ರೆ ಇವತ್ತಿನವರೆಗೆ ನೀವು ಮಾಧ್ಯಮದಲ್ಲಿ ಹೆಡ್ಲೈನ್ಸಲ್ಲಿ ಬರ್ದು ಹಾಕಿ, ಮಾಧ್ಯಮದಲ್ಲಿ ಹೆಡ್ಲೈನ್ಸಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಅಥವಾ ಯೂಟ್ಯೂಬ್ ಚ ಎಲ್ಲ ಪ್ರತಿಯೊಂದು ಚಾನಲಲ್ಲೂ ನೀವು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರೆದು ಹಾಕಿ ಹೇಳಿ ಕೂಡ, ಇವತ್ತಿನವರೆಗೆ ದರ್ಶನ್ ಅವ್ರ ಹತ್ರ ಒಂದು ರೂಪಾಯಿಯನ್ನ ತಗೊಳ್ಳದೆ ಇರೋಳು ಅಂದ್ರೆ ಮೋಸ್ಟ್ಲಿ ರತ್ನೈಕ ಏಕೈಕ ವ್ಯಕ್ತಿ ನಾನು. ಅವ್ರು ಹೇಳಿದ್ದಾರೆ ಕೂಡ, ನಮ್ಮ ಮನೆಗೆ ನಾಲ್ಕು ಸರಿ ಬಂದಿದ್ದಾರೆ, ಅಕ್ಕ ಏನೇ ಪ್ರಾಬ್ಲಮ್ ಆದ್ರೂ ನನ್ಗೆ ಹೇಳಿ ಅಂತ ಹೇಳಿದ್ದಾರೆ. ಆದರೆ ಇವತ್ತಿನವರೆಗೆ ನಾನು ಅವರನ್ನ ಯಾವುದೇ ಕಾರಣಕ್ಕೂ ನಾನು ಬಳಸ್ಕೊಂಡಿಲ್ಲ, ಮುಂದೂ ಕೂಡ ನಾನು ಬಳಸ್ಕೊಳ್ಳೋದಿಲ್ಲ.